何もありません。

ಇವತ್ತಿನ ಯುವ ಜನತೆ ಇದಕ್ಕೆಲ್ಲ ಈ ರಾಜಕೀಯಕ್ಕೆ ಬರಬೇಕಾಗಿದೆ ಯಾಕಂದರೆ ಜನರಿಗೂ ಸಹ ಸಾಕಷ್ಟು ಬೇಸರ ಆಗಿದೆ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಮಿಷನ್ನು ಬೆಲೆ ಏರಿಕೆ ಯಾರಿಗೂ ನೆಮ್ಮದಿ ಇಲ್ಲ ಬೆಳಗಿನ ಸಂಜೆವರೆಗೂ ಕೆಲಸ ಮಾಡಬೇಕು ಈಗ ಮುಂಚೆ ಮಾತ ಕೆಲಸ ಮಾಡಿದ್ರು ಮನೆಯಲ್ಲಿರೋ ಎಂಟಿನೂ ಕೂಡ ಕೆಲಸ ಮಾಡೋ ಮಾಡೋದ್ದು ಕೂಡ ಇವತ್ತು ಜನರಿಗೆ ನೆಮ್ಮದಿನ ಸಿಗ್ತಾಯಿಲ್ಲ ಹಾಗಾಗಿ ಯುವ ಜನತೆ ಈ ಒಂದು ರಾಜಕೀಯಕ್ಕೆ ಬರಬೇಕು ಎಲ್ಲ ರೀತಿಯ ಯುವ ಜನತೆ ಬರಬೇಕು ನಾವು ಅದಕ್ಕೋಸ್ಕರ ಹೀಗೆ ಹೋರಾಟಗಳಲ್ಲಿ ಕೇಸು ಜೈಲು ನಡೀತಾ ಇರ್ತದೆ ಜೈಲಲ್ಲೇ ಸ್ವತಂತ್ರ ಹುಟ್ಟಿದ್ದು ಹಾಗಾಗಿ ಜೈಲಿನ ಬೇರೆಯವರು ಅವಮಾನ ಅಂತ ಅನ್ಕಂತಾರೆ ಜೈಲು ಹೋಗಿ ಬಂದ್ಬಿಟ್ರೆ ಬೇಜಾರು ನಾನು ಪ್ರತಿ ಸಾರಿ ಜೈಲ್ಗೆ ಹೋಗಿ ಬಂದ್ರೆ ಖುಷಿ ಆಗ್ತದೆ ಅದೇ ಇಲ್ಲ ಇಲ್ಲಿ ಪ್ರತಿಯೊಂದು ವಿಚಾರದ ಹಿಂದೆ ಒಂದು ಹೋರಾಟ ಇದ್ದೇ ಇರ್ತದೆ ಸೊ ಹಾಗೆ ಐ ಥಿಂಕ್ ಯಂಗ್ಸ್ಟರ್ ಎಂಪವರ್ಮೆಂಟ್ ಪಾರ್ಟಿಯಿಂದ ಶಾಬಾಸ್ ಖಾನ್ ಅವರು ನಾನು ಕೂಡ ಮುಂದಿನ ಒಂದು ರಾಜಕೀಯದಲ್ಲಿ ಇರಬೇಕು ಹೇಳಿ ಪಾಪ ಐ ಥಿಂಕ್ ಈ ಒಂದು ಪಾರ್ಟಿನ ಕಟ್ಕೊಂಡು ಕರ್ನಾಟಕದಲ್ಲಿ ಸಿ ಸಣ್ಣದಿರ್ಬೋದು ದೊಡ್ಡದಿರ್ಬೋದು ರಾಜಕೀಯ ರಾಜಕೀಯ ನೆನ್ನೆ ಸೊ ಅದನ್ನು ಮಾಡ್ತಾಯಿದ್ದಾರೆ ಸೊ ಒಳ್ಳೆ ರೀತಿಯಲ್ಲಿ ಸಮಾಜನ ಮುನ್ನಡೆಸೋಕ್ಕೆ ಯಾರೇ ಬಂದರೂ ಕೂಡ ಸಂತೋಷ ಅದರಲ್ಲಿ ಶಾಬಾಜ್ ಖಾನ್ ಅವರು ಬಂದಿದ್ದಾರೆ ಮತ್ತು ಅವರ ಒಂದು ಟೀಮು ಮತ್ತು ಅವರ ಪಾರ್ಟಿ ಮತ್ತು ಅವರ ಒಂದು ನೆಟ್ವರ್ಕು ಏನಿದೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಚೆನ್ನಾಗಿ ಐ ತಿಂಕ್ ಈ ಒಂದು ರಾಜಕೀಯದಲ್ಲಿ ಚೆನ್ನಾಗಿ ಒಳ್ಳೆ ನುಗ್ಗಿ ಆಯಿತಾ ಜನರಿಗೆ ಒಳ್ಳೆ ಮಾಡೋಂಥ ಕೆಲಸವನ್ನ ಈ ಒಂದು ಪಾರ್ಟಿ ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರ್ತಿದ್ ಇದಕ್ಕಲ್ಲ ಈ ಸಂವಿಧಾನ ಏನಿದೆ ಈ ಸಂವಿಧಾನ ಈ ಸಂವಿಧಾನಕ್ಕೆ ತುಂಬ ಪವರ್ ಇದೆ ನಮ್ಮ ದೇಶದ ರಾಷ್ಟ್ರಪತಿ ಕಾಡಲಿದ್ದ ಹೆಣ್ಮಗಳು ಅರಣ್ಯ ಅರಣ್ಯದಲ್ಲಿದ್ದ ಇದ್ದಂಥ ಹೆಣ್ಮಗಳು ಅಂದರೆ ಒಬ್ಬ ಆದಿವಾಸಿ ಹೆಣ್ಮಗಳು ನಮ್ಮ ದೇಶಕ್ಕೆ ರಾಷ್ಟ್ರಪತಿ ಆಗ್ತಾಳೆ ಅಂತ ಒಬ್ಬ ಟೀಮ್ ಆರ್ತಾ ಇದ್ದವನು ದೇಶಕ್ಕೆ ಮೂರು ಸತಿ ಪ್ರಧಾನಮಂತ್ರಿ ಆಗ್ತಂದ್ರೆ ಪ್ರತಿಯೊಬ್ಬರು ಅದು ಕೆಲ್ ಅದಕ್ಕೆ ಮೋದಿ ಮಾತ್ರ ಅಥವಾ ಸಿದ್ದರಾಮಯ್ಯ ಮಾತ್ರ ಅನ್ನೋದು ತಪ್ಪು ಗಳಿಗೆ ಸೊ ಈ ರೀತಿ ಉದ್ದೇಶ ಅಂತ ಬರಬೇಕು ನಾನು ಪ್ರತಿಪಾದ ಹೇಳ್ತದೆ ಫ್ಯೂಚರ್ ಸಿ ಎಂ ಅದ ತಮಾಷೆ ಕೇಳ್ತಾ ಇರ್ತೀನಿ ಜನ ಅಟ್ಲೀಸ್ಟ್ ಬಾಯಲ್ಲಿ ಮಾತಾಡಲಿ ಅಂತ ಸಿ ಎಂ ಮಾಡ್ತಾರೆ ಇಲ್ಲ ಬೇರೆ ವಿಚಾರ ಸಿ ಎಂ ಅನ್ನೋದನ್ನು ಒಂದು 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 ರಾಜಕೀಯ ಮಾಫಿಯಾಗಳಿಗೆ ಸೀಮಿತವಾಗಿಬಿಟ್ಟಿದೆ ಹಂಗಾಗಿ ಈ ದಿಸ್ ಇಸ್ ವೆರಿ ಪವರ್ಫುಲ್ ಇದು ಕೆಳಗಡೆ ನಮ್ಮ ದೇಶದ ಜುಡಿಷಿಯರಿ ಬರುತ್ತದೆ ನಮ್ಮ ದೇಶದ ಪಾರ್ಲಿಮೆಂಟ್ ಬರುತ್ತೆ ನಮ್ಮ ದೇಶದ ಎಕ್ಸಿಕ್ಯೂಟಿವ್ಸ್ ಪ್ರೆಸಿಡೆಂಟ್ ಕೂಡ ಬರೋದು ಇದೇ ಎಂಪವರ್ಮೆಂಟ್ ಮಾಡೋದು ಹಾಗಾಗಿ ಯುವ ಜನತೆಯಲ್ಲಿ ಒಂದು ಬದಲಾವಣೆಗೆ ಓಡಾಟ ಹೋರಾಟ ಮಾಡಿ ಕೆಲವೊಂದು ಟೈಮು ಪೊಲೀಸರು ಕೇಸ್ ಹಾಕೋದು ರೌಡಿ ಶೀಟರ್ಗಳು ಓಪನ್ ಮಾಡೋದನ್ನು ಹೇಳ್ತಾ ಕೇಳ್ತಾ ಇದ್ದೀನಿ ರೌಡಿ ಶೀಟ್ರ್ಗಳನ್ನು ಪರೇರೇಡನ್ನು ನಿಲ್ಲಿಸಿದ್ರು ನಾನು ಐ ಗಾಡ್ ರೌಡಿ ಶೀಟ್ರ್ ಪರೇಡ್ ಮೀಡಿಯಾಗಳನ್ನ ಕರ್ಕೊಂಡ್ಬಂದು ಪರೇಡ್ ಮಾಡಿಸಿ ಅವ್ರು ಹೆಂಡತಿ ಮಕ್ಕಳಿಗೆ ಅವಮಾನ ಮಾಡ್ತಂಥ ಕೆಲಸದಲ್ಲಿ ಎರಡು ವರ್ಷ ಕಳೆದ ಎರಡು ವರ್ಷ ಸತತ ಹೋರಾಟದಲ್ಲಿ ರೌಡಿ ಶೀಟ್ರ್ ಪ್ಯಾರೇಡ್ಗಳನ್ನು ನಿಲ್ಸಿದ್ದೆ ಪೊಲೀಸ್ ಸ್ಟೇಷನ್ಗಳಲ್ಲಿ ರೌಡಿಗಳನ್ನ ಫೋಟೋ ಹಾಕೋ ನಾನು ಹೇಳಿದೆ ಲೋಕಾಯ್ದಲ್ಲಿ ಒಂದು ಹತ್ತು ಸಾವಿರ ಜನ ನಮ್ಮ ಬ್ರಸ್ರು ಟ್ರ್ಯಾಪ್ ಆಗಿದ್ದರೆ ಯಾವ ಫೋಟೋನು ಹಾಕಿ ಸಿ ನಾವು ಹೇಳೋದಂದ್ರೆ ರಾಜಕೀಯ ಅನ್ನೋದನ್ನು ನಾವು ಇದಕ್ಕೆ ಏನಕ್ಕೆ ರೂಢಿಗೆ ತರಬೇಕಾಗಿದೆ ಬರೀ ಕಾನೂನು ಅಂದರೆ ಅಡ್ವೊಕೇಟ್ ಆಫೀಸಲ್ಲಿ ಅಥವಾ ಅಡ್ವೊಕೇಟ್ ಅಂತಲ್ಲ ಕಾನೂನು ರೂಢಿಗೆ ತರಬೇಕಾಗಿದೆ ಬೆಂಗಳೂರಲ್ಲಿ ಟೋಯಿಂಗ್ ಮಾಫಿಯಾನ ನಿಲ್ಸಿದ್ವಿ ಬಟ್ ಡೆಫಿನೆಟ್ಲಿ ಶಾಬಾಸ್ಕರ್ ಅಂತ ಯುವಕರು ಮತ್ತು ಹೋರಾಟಗಾರರು ರಾಜಕಾರಣಿಗಳ ಜೊತೆ ಇವತ್ತು ಯುವಜನ ಜೊತೆ ನಾವು ಯಾವಾಗಲೂ ಇರ್ತೀವಿ ಒಂದು ಹೊಸ ಯೋಚನೆ ಸುಳಿ ಸುಳಿರ್ಬೋದು ಏನು ಇರ್ಬೋದು ಏ ಅದ್ ನಾವ್ ಹೇಳೋದನಲ್ಲ ಯಾರೋ ನಮ್ಮಂತರು ಇವರಂತವ್ರು ಮಾಡಕ್ ಹೋದಾಗ ಏಯ್ ಅವ್ನ ಕೇಸ್ಗಳವೇ ಅವ್ನ್ ಟ್ರೀಮ್ ಮೇಲೆ ಇದು ಅಂತ ಹೇಳ್ತಾರೆ ಯಾರು ಕೂಡ ಅದ್ರ ಬಗ್ಗೆ ನೀವು ಇದು ಮಾಡಕ್ ಹೋಗ್ಬೇಡಿ ಓಕೆ ವಿ ಆಲ್ವೇಸ್ ದೇ ಓಕೆ ತ್ಯಾಂಕ್ ಯು ಹಾ ದಿ ಸರ್ ಒನ್ ಭೇಟಿಯಾಗಿದ್ರಾ ಅವನ್ ಸನ್ಮಾನಿಸಿದ್ರಾ ಹೌದು ಏನ್ ವಿಶೇಷ ಸರ್ ಸಾರ್ ವಿಶೇಷ ಏನಿಲ್ಲ ಇದೇ ಕೆಲಸ ನಾನ್ ಮಾಡಿರೋ ಅಂಥದ್ದು ಪ್ರತಿ ಒಂದು ಮನೆಯಲ್ಲಿ ಮನೆ ಮನೆಗೆ ಜಗದೀಶ್ ಕುಮಾರ್ ಅಂತ ಹೇಳಕ್ಕೆ ಇಷ್ಟ ಯಾಕೆ ಅಂತ ಹೇಳ್ಬೋದು ಗಂಗಾ ಚೌಡ ಚಾಲುಕ್ಯ ರಾಷ್ಟ್ರಕೂಟ ಹಕ್ಕಾಬುಕ್ಕ ರಾಮ ಕೆಂಪೇಗೌಡ ಹೈದರಲ್ಲಿ ಟಿಪ್ಪು ಪುಲಕೇಶಿ ನುಪ್ಪು ತುಂಗ ಶಾತವಾದ ಅತಿಮಾಬೇಕ್ ಚಂದ್ರಗುಪ್ತ ನಾಯಕ ಬೆಲವಡಿ ಮಲ್ಲಮ್ಮ ಕುವೆಂಪು ಕಾರನ್ ಕಾರ್ನಾಳ್ ಕಂಬ ಅನಂತಮೂರ್ತಿ ಗೋಕರ ಶರಣರ ದಾಸರ ಸಂತರ ಮನಿಯರ ಜನಪದರ ಜನ ಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ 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 ಅಂತ ಹೇಳ್ತೀವಿ ನಾವು ಇವತ್ತು ಇವತ್ತು ನಾವೇಂಥರಲ್ಲಿ ಬ್ಯುಸಿ ಇದ್ದೀವಿ ಅಂದರೆ ಹಿಂದೂ ಮುಸ್ಲಿಮು ಟಿವಿಗಳಲ್ಲಿ ನೋಡಿಕೊಂಡು ನಾವು ಬ್ಯುಸಿ ಆಗಿಬಿಟ್ಟಿದ್ದೀವಿ ಆದರೆ ಕೆ ಎನ್ ಜಗದೀಶ್ ಕುಮಾರ್ ಅಂತ ಹೇಳಿದ ತಕ್ಷಣ ನಮಗೋಸ್ಕರ ಒಬ್ಬ ಆಟೋ ಡ್ರೈವರ್ಗೋಸ್ಕರ ಎದ್ದು ಬಂದು ಅದನ್ನು ವಿಡಿಯೋ ಮಾಡಿ ತನ್ನ ತಾವು ಅರೆಸ್ಟ್ ಆಗಿ ಈಗ ಇನ್ನು ನೋಡಿದ್ರಿ ಸುಳ್ಳು ಕೇಸಲ್ಲಿ ತೊಂಬತ್ತು ಮೂರು ದಿವಸ ಇದನ್ನು ಯಾರು ಗಮನ ಕೊಡಬೇಕಾಗಿರೋದು ನಾವು ಪೊಲಿಟಿಕಲ್ ಪಾರ್ಟಿಯವರಲ್ಲ ನಾವು ಇವತ್ತು ಪೊಲಿಟಿಕಲ್ ಪಾರ್ಟಿಗೆ ಸೇರ್ಲಿ ಅವರು ಅಂತಲೂ ಬಂದಿಲ್ಲ ನಮ್ಮ ಅಭಿಮಾನವನ್ನು ಅವ್ರಿಗೆ ನಾವು ಇದು ಮಾಡಿದ್ದೀವಿ ಯಾಕಂದರೆ ಇವರು ಜಗದೀಶ್ ಕುಮಾರ್ ಅವರು ಅಂತ ಕೆಲಸಗಳು ಒಂದಲ್ಲ ಎರಡಲ್ಲ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರೋ ಒಂದು ಭ್ರಷ್ಟ ರಾಜಕಾರಣಿಗಳನ್ನ ಅವರ ಡಿ ವಿ ಡಿಗಳನ್ನ ಮುಂದೆ ತಂದು ಜೀವಕ್ಕೆ ಅಪಾಯ ಇರ್ತದೆ ನಾವೇ ಒಂದು ಮಾತು ಹೇಳಬೇಕಂದ್ರೆ ಮೀಡಿಯಾದಲ್ಲಿ ಭಯ ಆಗುತ್ತೆ ಅಂಥ ಒಂದು ಗುಂಡ್ಗೆ ಇಟ್ಟಿರೋಂಥ ರಾಜಕಾರಣಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಅದು ಕೆ ಎನ್ ಜಗದೀಶ್ ಕುಮಾರ್ ಅವರಾಗಿರ್ತಾರೆ ಹೆದರೋ ಅವಶ್ಯಕತೆ ಇಲ್ಲ ಎಷ್ಟೇ ಕೇಸ್ ಆದ್ರೂ ಈಗ ಹೇಳಿದ್ರು ಅವರು ಸಾಹೇಬ್ರು ಬಹಳಷ್ಟು ಇದನ್ನ ನಾವು ಗಮನ ಕೊಡಬೇಕಾಗುತ್ತೆ ಇವತ್ತು ಇಡೀ ಇಂಡಿಯಾದಲ್ಲಿ ಗಮನ ಇಟ್ಟು ನೋಡ್ತಾ ಇದ್ದೀವಿ ಅಂದರೆ ನಾವು ಅವೇಸಿ ಅವ್ರನ್ನ ನೋಡ್ತಾ ಇದ್ದೀವಿ ಯಾಕಂದ್ರೆ ಅವ್ರು ಬೈರಿಸ್ಟರ್ ಓದಿದ್ದಾರೆ ಅಂತ ಅದೇ ರೀತಿ ರಾಜಕಾರಣಿಗಳಲ್ಲಿ ಒಬ್ಬ ರಾಜಕಾರಣಿ ವಿದ್ಯಾವಂತ ಅಂತ ಹೇಳಿದ್ರೆ ನಾವು ಲಾಯರ್ ಜಗದೀಶ್ ಅವ್ರನ್ನ ನೋಡ್ಬೇಕಾಗುತ್ತೆ ನಾವು ಯಾವುದೇ ಕಾರಣಕ್ಕೂ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಆಗಲ್ಲ ಆದರೆ ಅವ್ರಿಗೆ ದೊಡ್ಡ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಜಗದೀಶ್ ಲಾಯರ್ ಅವ್ರು ಇದಾರೆ ಅಂದ್ರೆ ನಮ್ಮ ಮೇಡಮ್ ಅವ್ರ ಕಾರಣ ಅನ್ನೋಕೆ ಇಷ್ಟಪಡ್ತೀನಿ ಅಲ್ವ ಸರ್ ಯಾಕಂದರೆ ಭಾಳಷ್ಟು ಅವರು ಇದು ಮಾಡಿದ್ದಾರೆ ಸೊ ಇವತ್ತು ಅವ್ರು ಭೇಟಿಯಾಗಿ ನಾವು ಅವ್ರಿಗೆ ನಮ್ಮ ಒಂದು ಮನಸ್ಸಲ್ಲಿರುವಂಥ ಪ್ರೀತಿಯನ್ನು ತೋರಿಸ್ಕೊಂಡಿದ್ದೀವಿ ನೀವು ಕೂಡ ಬನ್ನಿ ಬಂದ ನಿಮ್ಮ ಪ್ರೀತಿಯನ್ನು ತೋರಿಸಿ ಆಮೇಲೆ ಈ ಅವರು ಅವ್ರು ಭಾಳ ಕ್ಲೋಸ್ ಫ್ರೆಂಡು ಆಮೇಲೆ ಅವರು ಕೂಡ ನಮ್ಮನ್ನು ಬಹಳ ಸಾಹೇಬ್ರನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ನಮಗೆ ತಿಳಿಸಿರೋದು ಇಸಾಕೋರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನಮ್ಮನ್ನ ಭೇಟಿಯಾಗಿ ಸಿಕ್ಕಿ ನಮಗೆ ಮಾತಾಡಿದ್ದಕ್ಕೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಕೂಡ ಖುಷಿಯಾಗಿದೆ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಮಾಧ್ಯಮದವ್ರಿಗೆ ಆಮೇಲೆ ನಮ್ಮ ಜಗ್ಗುದಾದ ಹಾಗೆ ನಮ್ಮ ಬಾಸ್ ಇವ್ರ ಬಾಸ್ ಜಗ್ಗು ಬಾಸ್ ಇವರು ಅರ್ಥ ಮಾಡ್ಕೊಳ್ಳಿ ಸರ್ ಇವರು ಪ್ರಚಾರಕ್ಕೆ ಅಂತ ಹೇಳಿದ್ರೆ ಈಗ ನೀವು ಭಾಳಷ್ಟು ಕಡೆ ನೋಡಿರ್ಬೋದು ಸೆಲೆಬ್ರಿಟಿಗಳನ್ನ ಕರೆಸ್ತಾರೆ ದುಡ್ಡು ಕೊಟ್ಬಿಟ್ಟು ಎಲ್ಲಾದರೂ ನಮ್ಮ ಬಾಸು ದುಡ್ಡು ತಗೊಂಡು ಅಥವಾ ಒಬ್ರಿಗೆ ಅವರು ಬಯೋಡೇಟಾನ ಚೆಕ್ ಮಾಡ್ದಂಗೆ ಎಲ್ಲಾದರೂ ಪ್ರಚಾರಕ್ಕೆ ಇಳಿದಿರೋದು ನೀವು ನೋಡಿದ್ದೀರಾ ಕಂಡಿದ್ದೀರಾ ಹೋಗಲಿ ಒಂದು ಫೋಟೋ ವಿಡಿಯೋ ಏನಾದರೂ ಎವಿಡೆನ್ಸ್ ಇದೆಯಾ ಯಾವುದೂ ಇಲ್ಲ ಯಾಕಂದರೆ ಅವರು ಫಸ್ಟು ಮನುಷ್ಯನ ಪರಿಶೀಲಿಸ್ತಾರೆ ಮನುಷ್ಯ ಮನ್ಸಿಂದ ಇರಬೇಕಾಗಿರೋದು ದುಡ್ಡಿಂದ ಅಥವಾ ಅವರ ಐಷಾರಾಮಿ ಜೀವನದಿಂದ ಅಲ್ಲ ಸೊ ಹಾಗಾಗಿ ಸರ್ ಮುಂದಿನ ಚುನಾವಣೆಗೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ ನೀವು ಯಾರಕ್ಕೆ ಸಾಥ್ ಕೊಡ್ತೀರಲ್ಲ ನನಗೆ ಮಾತ್ರ ಕೊಡಿ ಯಾಕಂದರೆ ನಾನು ಭಾಳ ಚಿಕ್ಕವನು ನಿಮ್ಮ ಮುಂದೆ ಹಾಂ ಅಲ್ವಾ ನಾನು ಭಾಳ ಚಿಕ್ಕವನು ಸೊ ನೀವು ನಿಮ್ಮೆಲ್ಲರೂ ಕೂಡ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ